ಕಮಿಂಗ್ ಮಳೆ ಮಳೆ ಮಳೆ, ಯು ಎ ಅಲ್ಲಿ ಮಳೆ. ಇವಳ ಶಾಲೆ ಹತ್ರ ಒಂದು ಆಯುರ್ವೇದ ಸೆಂಟರ್ ಉಂಟು. ಯಾಕೆ ಸೆಟ್ಟು ಕೇಳಿ. ಹ್ಮ್ ಏನದು ಕೂಗ್ಲಿಕ್ಕೆ ಬರುದು?
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. Kiaraನ tiffin bag pack ಮಾಡಿದ್ದೇನೆ. ಒಂದು ಡ್ರೈ ಸ್ಟ್ರಾಬೆರಿ, ಸ್ವಲ್ಪ ಕ್ಯಾಶು ಮತ್ತು ಮಸಾಲೆ ಕಡಲೆ ಬೇಕಂತ ಹೇಳಿದ್ಲು, ಅದಕ್ಕೆ ಅದು ಸಹ ಹಾಕಿದೆ. ಮತ್ತು ಕ್ರ್ಯಾಕರ್ಸ್ ಇಟ್ಟಿದ್ದೇನೆ ಆಯಿತಾ. ಕ್ರ್ಯಾಕರ್ಸ್ ಅಂದರೆ ಚರ್ಮುರಿ ಬರ್ತದಲ್ಲ ಪುರಿ, ಅದರದ್ದೇ ಒಂದು ಕ್ರ್ಯಾಕರ್ಸ್ ಬಿಸ್ಕೆಟ್ ರೀತಿಯಲ್ಲಿ. ಮತ್ತು ಸ್ವಲ್ಪ ಸ್ಟ್ರಾಬೆರೀಸ್ ಇಟ್ಟಿದ್ದೇನೆ. ಅವಳಿಗೆ ರೈಸ್ ಮತ್ತು ಎಗ್ ಅಂದರೆ ತುಂಬಾ ಇಷ್ಟ, ಅದಕ್ಕೆ ಯಾವತ್ತು ಕೊಟ್ಟರೆ ಸಹ ಖುಷಿಯಲ್ಲಿ ತಿಂತಾಳೆ. ಅದರಿಂದಾಗಿ ಬಾಯ್ಲ್ಡ್ ರೈಸ್ ಮತ್ತು ಒಂದು ಬಾಯ್ಲ್ಡ್ ಎಗ್ ಇಟ್ಟಿದ್ದೇನೆ. ನಮ್ಮ ಚಿಟುಪಿಟಿ ಆಲ್ ಸೆಟ್ ಸ್ಕೂಲಿಗೆ ಹೋಗ್ಲಿಕ್ಕೆ. ಬೈ ಗಾಡ್ಸ್ ಗ್ರೇಸ್ ಇವಳೊಂದು ಸ್ಕೂಲಿಗೆ ಹೋಗುವಾಗ ಕೂಗುದಿಲ್ಲ, ಖುಷಿಯಲ್ಲೇ ಹೋಗ್ತಾಳೆ. ಖುಷಿ ಆಗ್ತದೆ. ನರ್ಸರಿ ಅಂತೂ ಖುಷಿ ಅಲ್ಲ, ಗಮ್ಮತ್ತು ಹೆಚ್ಚು ಭರಿಸುವುದೆಲ್ಲ ಇಲ್ಲ. ಇನ್ನು ಎಲ್ ಕೆ ಜಿ ಹೋಗುವಾಗ ನೋಡಬೇಕು.
ಬ್ಯಾಗಲ್ಲಿ ಕುತ್ಕೊಂಡು ಹೋಗ್ತೀಯಾ? ಬ್ಯಾಗಲ್ಲಿ ಹೋಗ್ತೀಯಾ? ನಾಳೆ ಮುಟ್ಟುವೆ ಮಗ. ಗುಡ್ ಮಾರ್ನಿಂಗ್ ಎಲ್ಲರಿಗೆ ಸಹ. ಎಲ್ಲಿ ಹೋಗ್ತಿದ್ದೇವೆ Kiara?
School.
Are you excited?
ಯಾ, ನೀನು ನಾನು ಜಿಮ್ಮಿಗೆ ಹೋಗ್ತೇನೆ, ನೀನು ಸ್ಕೂಲಿಗೆ ಹೋಗು.
ರಿವರ್ಸ್ ಮಾಡಿಬಿಟ್ಯಾ?
ಇಲ್ಲ, ಅಮ್ಮ ಜಿಮ್ ಹೋಗು, ನಾನು ಸ್ಕೂಲಿಗೆ ಹೋಗ್ತೇನೆ.
ಆ ಭಾರಿ ಜೋರಿದ್ಯಾ ನೀನು.
ಮತ್ತೆ
ಕಾಮಿಡಿ. ಸೂರ್ಯನ್ಗೆ ಟಾರ್ಚಾ? ಹ್ಮ್ ಟ್ಯೂಸ್ಡೇ ಮಾರ್ನಿಂಗ್ ಇವತ್ತು. ಥರ್ಸ್ಡೇ ಇವಳಿಗೆ ಸ್ಪೋರ್ಟ್ಸ್ ಡೇ ಉಂಟು. ಸ್ಪೋರ್ಟ್ಸ್ ಡೇ. ಕಣ್ಣೆಲ್ಲ ಫುಲ್ ಆಯಿಲಿ ಆಯಿಲಿ ಕಾಣ್ತದಲ್ಲ, ನಾನು ಮದ್ದು ಹಾಕಿದ್ದೇನೆ. ಕಣ್ಣು ಫುಲ್ ಚಿಕ್ಕ ಕಾಣ್ತದಲ್ಲ, ನಾನು ನನ್ನ ಮೆಡಿಸಿನ್ ಹಾಕಿದ್ದೇನೆ ಕಣ್ಣುದು. ಹೋಮ್ ಅದು ಮೆಡಿಸಿನ್ ಉಂಟಲ್ಲ, ಗ್ಲೋಕೋಮಾಸ್, ಅದು ಹಾಕಿದ್ದೇನೆ. ಪುನಃ ಡಾಕ್ಟರ್ ಹತ್ರ ಹೋಗ್ಬೇಕು ಈ ವಾರ. ಕಣ್ಣು ಚಿಕ್ಕದಾಗಿದೆ. ನನಗೆ ಹೆಡ್ಡೇಕ್ಸ್ ಆಗ್ತಾ ಹೆಡ್ಡೇಕ್ ಆಗ್ತಾ ಉಂಟು. ಹೆಡ್ಡೇಕ್ ಯಾವುದ್ರಲ್ಲಿ ಆಗ್ತಾ ಉಂಟು ಗೊತ್ತಿಲ್ಲ, ಮೈಗ್ರೇನ್ ಇಲ್ಲಾಂದರೆ ಗ್ಲೋಕೋಮಾ ಗೊತ್ತಿಲ್ಲ. ಒಮ್ಮೆ ತೋರಿಸ್ಬೇಕು ಡಾಕ್ಟರ್ ಹತ್ರ ಹೋಗಿ. ಇವಳ ಶಾಲೆ ಹತ್ರ ಒಂದು ಆಯುರ್ವೇದ ಸೆಂಟರ್ ಉಂಟು. ಕಿಯಾರನ್ನು ಬಿಟ್ಟು ಆಯಿತು ಸ್ಕೂಲಿಗೆ. ಈಗ ನನ್ನ ಪಯಣ ಜಿಮ್ಮಿಗೆ. ತುಂಬ ಕೋಸಿ ವೆದರ್ ಯು ಎ ಅಲ್ಲಿ, ಮೋಡ ಮೋಡ ಟೈಪ್. ಮೋಡ ಮೋಡ ಅಂತ ಹೇಳಿ ಮಳೆ ಬರ್ತದೆ ಅಂತೇಳಿ ನಾವು ನೆನೆಸ್ಬಾರ್ದು. ಮೋಡ ಬರ್ತದೆ ಹೋಗ್ತದೆ, ಮತ್ತೆ ಸೂರ್ಯ ಪುನಃ ಬರ್ತಾರೆ. ಮಳೆ ಬರಲೇ ಇಲ್ಲ ನಿನ್ನೆ ಸಹ ಹಾಗೆ ಮೋಡ ಇತ್ತು ಬೆಳಿಗ್ಗೆ, ಜೋರಿನ ತೆಡಿಲು ಬರ್ಸ ಬರ್ತದೆ ಅಂತ ನೆನೆಸುವಾಗ ಓನ್ಲಿ ಮೋಡ. ಪೋಡಿ ತಿನ್ನೋದಕ್ಕಿಂತ ಜಾಸ್ತಿ ಬಟ್ಟೆ ಯಾವಾಗೊಮ್ಮೆ ಒಣಗಲಿಲ್ಲ ಅಂತ ಆಗ್ತದಲ್ಲ. ನಮ್ಮ ಪೊಂಜೋಳಿಗಿಂತದೇ ಟೆನ್ಷನ್, ಬಟ್ಟೆ ಆಗ ಒಣಗ್ತದೆ, ಕುಕ್ಕರ್ದು ವಿಸಿಲಾಯ್ತಾ, ಅದೆಲ್ಲ ಟೆನ್ಷನ್. ಚಿಟಿಪಿಟಿಯನ್ನು ತರಲಿಕ್ಕೆ ಹೋಗ್ತಿದ್ದೇನೆ ಸ್ಕೂಲಿಗೆ. ಮೋಡ ಹಾಕಿದೆ. ಈ ವಾರ ಆಕ್ಚುಲಿ ಪ್ರೆಡಿಕ್ಷನ್ ಉಂಟು ಮಳೆ ಬರ್ತದೆ ಅಂತೇಳಿ. ಯಾವಾಗ ಬರ್ತದೆ we don't know, ಕಾಯ್ಬೇಕಷ್ಟೇ. ಯಾವಾಗ ಬರ್ತದೆ ಗೊತ್ತಿಲ್ಲ. ಹೋಗುವ ಬನ್ನಿ. ಕಮಿಂಗ್ ಮಳೆ ಮಳೆ ಮಳೆ, ಯು ಎ ಅಲ್ಲಿ ಮಳೆ, ನೀರಲ್ಲಿ ಮಳೆ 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 ಬಂತು. ಬೊಟ್ಟ ಬೊಟ್ಟ ಮಳೆ ಅಷ್ಟೇ, ಆದ್ರೆ ಬಂತು ಮಳೆ ಬಂತು. ವೈಪರ್ ಹಾಕ್ಲಿಕ್ಕೆ ಸಹ ಮನಸ್ಸು ಬರುದಿಲ್ಲ, ಸ್ವಲ್ಪ ಮಳೆ ನೋಡಿಕೊಂಡು ಡ್ರೈವ್ ಮಾಡುವ ಅಂತ. Full Ramadan vibes, Ramadan decoration ಮಾಡಿದ್ದಾರೆ. ಬ್ರೇಕ್ ಡಾನ್ಸ್ ಬೇರೆ. ಕಳೆಗೆ ಬಾರೆ, ಬಾ ಮಗ, ಕಳೆಗೆ ಬಾ. ಥರ್ಸ್ಡೇ ಇವರಿಗೆ ಸ್ಪೋರ್ಟ್ಸ್ ಡೇ, ಎಲ್ಲ ಪ್ರಿಪ್ರೇಷನ್ ಆಗ್ತಾ ಉಂಟು ಸ್ಪೋರ್ಟ್ಸ್ ಡೇಗೆ. ಯಾಕೆ ಸೆಟ್ಟು ಕೇಳಿ? ಅಲ್ಲಿ ಸೆಲೋಟೇಪ್ ಇತ್ತು, ಸೆಲೋಟೇಪ್ ಇದ್ದದ್ದು ಇವಳು ತಕೊಂಡ್ ಬಂದ್ಲು. ಅದಕ್ಕೆ ನಾನು ಇಟ್ಟು ಬಾ ಮಗ ಅಂತ ಪೊಲೈಟ್ಲಿ ಹೇಳಿದೆ, ಕೇಳಲಿಲ್ಲ. ಬೈದೆ, ಕೇಳಿದ್ಲು, ಬಂದ್ಲು. ಇಲ್ಲೋಡಮ್ಮ, ಕೋಪ ಕೋಪ ಬಂದಿದೆ ನಮ್ಗೆ, ಕೋಪ. ಈ ಫಾರಿನಲ್ಲೆಲ್ಲ ಇರುವ ಮಕ್ಕಳಿಗೆ, ಫಾರಿನಲ್ಲೆಲ್ಲ ಇದ್ದಾರಲ್ಲ ಮಕ್ಕಳು, ಅವರಿಗೆಲ್ಲ ನೋ ಬೇಬಿ don't touch ಅಂತ ಅವರ ತಾಯಂದಿರು ಹೇಳುವಾಗ ಓಕೆ ಮಾಮಿ ಅಂತ ಮಾಡಿ ಬರ್ತಾರೆ. ನಮ್ಮ ದೇಶದ ಮಕ್ಕಳಿದ್ದಾರಲ್ಲ, ಭಾಷೆ ಕಮ್ಮಿ, ಎಷ್ಟು ಹೇಳಿದ್ರೆ ಸಹ ತಾಯಿ ಸ್ವೀಟ್ಲಿ ಹೇಳಿದ್ರೆ ಅರ್ಥ ಆಗುದಿಲ್ಲ. ಓಂಕಾರ ಭಾಷೆದಲ್ಲಿ ಹೇಳ್ಬೇಕು. ಹೈಯೇ ಓಂಕಾರ ಭಾಷೆದಲ್ಲಿ ಹೇಳಿದ್ರೆ ಬೇಗ ಅರ್ಥ ಆಗ್ತದೆ ನಮ್ಮ ಮಕ್ಕಳಿಗೆ. India's got talent. ಕೊಡ್ತೇನೆ ಕೊಡ್ತೇನೆ, ವೇಟ್ ಮಾಡಿ. ನಿಂತು ಹೋದ ಮೇಲೆ ಹನಿಯೊಂದು ಬಂದಿದೆ, ಮಾತೆಲ್ಲ ಮುಗಿದ ಮೇಲೆ ಟ್ರಾಫಿಕ್ ಸ್ವಲ್ಪ ಕಾಣ್ತದೆ.
ಮುಂಗಾರು ಮಳೆಯೇ ಸ್ವಲ್ಪ ಬೇಗ ಜೋರು ಬಾರೆ, ನನ್ನ ಬಟ್ಟೆ ಹೊರಗುಂಟು, ಎಲ್ಲ ಚಂಡಿ ಪುಂಡಿ ಆಗಿದೆ, ಪುನಃ ಒಮ್ಮೆ ವಾಶ್ ಮಾಡಬೇಕು, ಏನು ಮಾಡಲಿ? ಈ ಇಂಜಿನಿಯರಿಂಗ್ ಮಕ್ಕಳಿಗಾದ್ರೂ ಕಲಿಸುವುದಾಗ್ಬೋದು, ಈ ಬಿಗಿನರ್ಸ್ ಇದ್ದಾರಲ್ಲ ಎ ಬಿ ಸಿ ಡಿ ಕಲಿಸುವಾಗಂತೂ ಕೂದಲೆಲ್ಲ ಹಣ್ಣಾಗಿ ಹೋಗ್ತದೆ. ಬರಿಸುವ ಮುಂಚೆವೇ ಕೂಗ್ಲಿಕ್ಕೆ ಸ್ಟಾರ್ಟ್ ಮಾರೆ.
ಹ್ಮ್ ಏನದು ಕೂಗ್ಲಿಕ್ಕೆ ಬರುದು? ನೋಡಿ ಎಷ್ಟು ಚಂದ ಬರಿತಿದ್ದಿ. ಬ್ಯಾಂಡ್ ಎಂತಕ್ಕೆ ಮತ್ತೆ?
ಇವರನ್ನು ಬರಿಸ್ಲಿಕ್ಕೆ ಬೆಸ್ಟ್ ಟಿಪ್ ಹೇಳ್ಬೇಕಾ, ಇವರನ್ನು ಮೇಲೆ ಇಡಬೇಕು. ಎಷ್ಟು ಒಳ್ಳೆ ಬರಿತಿ, ಎಷ್ಟು ನೀಟ್ ಹ್ಯಾಂಡ್ ರೈಟಿಂಗ್, ಎಷ್ಟು ಬೇಗ ಬರಿತಿ, ಹಾಗೆ ಹೇಳ್ತಾ ಭಜನೆ ಮಾಡಿಕೊಂಡೇ ಇದ್ರೆ ಉಂಟಲ್ಲ, ರಪಕ್ಕ ಬರ್ದು ಮುಗಿಸ್ತಾರೆ.
ನಾವು ಚರ್ಚ್ಗೆ ಹೋದಾಗ ಸಂಡೇ ಒಂದು ಸ್ಟೋರಿ ಬುಕ್ ತಂದೇನೆ ಕಿಯಾರಾಗೆ. ಸೊ ಇವಳ ಹತ್ರ ಉಂಟು, ತುಂಬ ಸ್ಟೋರಿ ಬುಕ್ಸ್ ಉಂಟು ಇಲ್ಲಿ ನೋಡಿ, ತುಂಬ ಉಂಟು. ಮಲಗುವ ಮುಂಚೆ ಒಂದು ಸ್ಟೋರಿ ಹೇಳಿ ತಾಯಿ ಸಮ ಅಪ್ಪೆ ಸಹ ಮಲಗುದು, ಮಗಳು ಸಹ ಮಲಗ್ತದೆ. ಹಾಗೆ ಟೂ ಇನ್ ಒನ್ ಆಗ್ತದೆ ಸ್ಟೋರಿ.
ಯಾಕೆ ಮಮ್ಮ ಸ್ಲೀಪರು? I want one more.
ಮಾಡಬೇಕಲ್ಲ. ಇಲ್ಲ ಇಲ್ಲ, only one story at a time, okay? Story ಹೇಳಿ ಮಲಗೋದು. ಇವತ್ತಿನ ದಿನ ತುಂಬ ಕೋಸಿ. ಮಳೆ ಅಂದರೆ ಮಳೆ, ಎಲ್ಲ ಕಡೆ ಮಳೆ. ಏಪ್ರಿಲ್ಗೆ ಮಳೆ ಬಂದಿತ್ತು, ಅದು ತುಂಬ ಭಯಂಕರವಾಗಿತ್ತು. ಒಂದು ಹಿಸ್ಟ್ರಿಯಲ್ಲಿ ಫಸ್ಟ್ ಟೈಮ್ ಅಷ್ಟು ಜೋರು ಮಳೆ ಬಂದದ್ದು. ಬಟ್ ಈ ಸರ್ತಿ ಇವತ್ತು ಅಷ್ಟಿಲ್ಲ, ಪನಿ ಪನಿ ಓಕೆ, ಅಷ್ಟೇನು ಮಳೆ ಬರಲಿಲ್ಲ. ಸೊ ಸ್ವಲ್ಪ ಕೋಸಿಯಾಗಿ ಮನೆಯಲ್ಲೇ ಕೂತಿದ್ದೆ. ಇನ್ನು ಹೊರಗೆ ಹೋಗಿ ಇವಳಿಗೆ ಶೀತ ಆದರೆ ಪುನಃ ಶಾಲೆಗೆ ರಜೆ, ಪುನಃ ಡಾಕ್ಟರ್ ಹತ್ರ ಹೋಗಬೇಕು, ಪುನಃ ಡಾಕ್ಟರ್ ಮದ್ದು ಕೊಡೋದು, ನಾನು ಕುಡಿಸೋದು, ಇವಳು ಕೂಗುದು, ಏರೆಗಾವಿಯೇ ಕಿರಿಕಿರಿ, ಉಂದಾಂಡ ರಗಾಳೆಜ್ಜಿ ಇಲ್ಲಡೇ ಕುಲ್ಲು. ಅದಕ್ಕೆ ಮನೆಯಲ್ಲಿ ಬೆಚ್ಚಗೆ ಕುತ್ಕೊಂಡದು. ಸೊ ಇವತ್ತಿನ ದಿನ, ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಯ್ತು ಅಂತೇಳಿ ನೆನೆಸ್ತೇನೆ. ಇಷ್ಟ ಆದರೆ
ಲೈಕ್ ಮಾಡಿ,
ತುಂಬ ಇಷ್ಟ ಆದರೆ
ಲೈಕ್ ಮಾಡಿ,
ತುಂಬ ಇಷ್ಟ ಆದರೆ ಶೇರ್ ಹಾಗೂ ಕಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡಲಾದ್ರೆ
ಅಷ್ಟೇ. Take care.
ಏಯ್ ನಿಲ್ಲೇ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
Please take care.
ಅಷ್ಟವರೆಗೆ.
Bye bye.
Here we meet once again.